ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಕನ್ನಡ ರಾಪರ್ ಗೋಪಾಲ್ ಮಹಾರಾಜ್ ದಯವಿಟ್ಟು ಒಂದೇ ಒಂದು ನಿಮಿಷ ಈ ವಿಡಿಯೋ ನೋಡಿ ಇವರು ಸುಧಾಕಾ ಅಂತ ನನ್ನ ಸ್ನೇಹಿತನ ತಾಯಿ ಇವ್ರಿಗೆ ಸ್ತನ ಕ್ಯಾನ್ಸರ್ ಆಗಿದೆ ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮಗೆ ಕೈ ಮುಗಿದು ಕೇಳ್ಕೋತೀನಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಥವಾ ನಿಮ್ ಸಹಾಯ ಮಾಡೋಕ್ಕೆ ಶಕ್ತಿ ಇಲ್ಲ ಅಂತಂದ್ರೆ ಒಂದು ಈ ವಿಡಿಯೋನ ಶೇರ್ ಮಾಡಿ ನಾಲ್ಕು ಜನಕ್ಕೆ ಶೇರ್ ಮಾಡಿದ್ರೆ ಯಾರೋ ಒಬ್ಬರಾದರೂ ಕೂಡ ಎಲ್ಪ್ ಮಾಡೇ ಮಾಡ್ತಾರೆ ದಯವಿಟ್ಟು ತುಂಬಾ ಕಷ್ಟದಲ್ಲಿದ್ದಾರೆ ದಯವಿಟ್ಟು ಎಲ್ಪ್ ಮಾಡಿ ವಿಡಿಯೋನ ಶೇರ್ ಮಾಡಿ ಅವ್ರ ಹತ್ರನೇ ಮಾತಾಡಿಸ್ತೀನಿ ಬನ್ನಿ ದುಡ್ಡಿಗೆ ಸಾವಿರ ರೂಪಾಯಿ ಹಿಂಗೆ ಶನ್ ಬರ್ತಿದಾರೆ ಯಾರು ಕೊಡ್ತಾ ಇಲ್ಲ ದುಡ್ಡಿಲ್ಲ ಒಂದ್ ಚೆನ್ನಾಗಿ ಒಂದ್ಸನ ಕೂಲಿ ಮಾಡ್ಲಿಕ್ಕೆ து நோனே நம்ம ஹீயாரும் சாயமா இல்ல கேள்வி நல்ல உட்கொட் நல்ல ಕೈ ಹೋಗುದಕ್ಕೆ ಕೇಳ್ಕಲ್ತೇನೆ ಸಹಾಯ ಮಾಡ್ರಿ ಎಲ್ಲನ ರಿಪೋರ್ಟ್ ಯಾವ್ದೋ ರೀತಿ